Hi friends, welcome back to my channel. Friends, ಇವತ್ತು ಧನುರ್ಮಾಸದ ಐದನೇ ದಿನದ ಪೂಜೆ ಎಲ್ಲ ಮುಗೀತು. ಇವತ್ತಿಗೆ ಕಂಪ್ಲೀಟ್ ಆಯಿತು. ಇವತ್ತು ಪೂಜೆಗೆ ಏನೆಲ್ಲ ಜೋಡಿಸ್ಕೊಂಡಿದ್ದೆ ಅಂತ ತೋರಿಸೋಣ ಅಂದ್ಕೊಂಡ್ರೆ ವಿಡಿಯೋ ಡಿಲೀಟ್ ಆಗಿಬಿಟ್ಟಿದೆ. Sorry friends. ಹಾಗೆ ಇವತ್ತು ಧನುರ್ಮಾಸದ ಐದನೇ ದಿನ ಪೂಜೆ ಮುಗಿಸ್ಕೊಂಡು ನಾವಿವತ್ತು ಇನ್ನೊಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ಬಂದು ಕಗ್ಲಹಳ್ಳಿಯಲ್ಲಿರುವಂಥ ಶನಿ ಮಹಾತ್ಮ ದೇವಸ್ಥಾನ. ಈ ದೇವಸ್ಥಾನದ ವಿಶೇಷತೆ ಅಂದರೆ ಇಲ್ಲಿ ಬ್ಲೂ ಕಲರ್ ಕುಂಕುಮ ತೋರಿಸಿದ್ನಲ್ಲ, ಈ ಬ್ಲೂ ಕಲರ್ ಕುಂಕುಮ ಬೇರೆ ಯಾವ ಕಡೆ ದೇವಸ್ಥಾನದಲ್ಲೂ ಇರಲ್ಲ, ಇಲ್ಲಿ ಮಾತ್ರನೇ. ಈ ವಿಭೂತಿ ನೋಡಿದ ತಕ್ಷಣವೇ ಗೊತ್ತಾಗುತ್ತೆ ಇದು ಕಗ್ಲಹಳ್ಳಿಯಲ್ಲಿರುವಂಥ ಶನಿ ಮಹಾತ್ಮ ದೇವಸ್ಥಾನದ್ದು ಅಂತ. ಹಾಗೆ ಇಲ್ಲಿರುವಂಥ ಶನಿ ಮಹಾತ್ಮ ದೇವರು ತುಂಬಾ ಪವರ್ಫುಲ್ ಅಂತೆ. ಇಲ್ಲಿ ಹೋಗಿ ಬಂದಿರೋರಿಗೆಲ್ಲರಿಗೂ ಒಳ್ಳೆಯದೇ ಆಗಿದೆ. ದೇವಸ್ಥಾನವೂ ತುಂಬಾ ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ. ಇಲ್ಲಿ ಗಣೇಶ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ಇರುವಂಥ ಗರ್ಭದ ಗುಡಿ ಇದು. ಹಾಗೆ ಇಲ್ಲಿರುವಂಥ ಶನಿ ಮಹಾತ್ಮ ದೇವರ ವಿಗ್ರಹ ತುಂಬಾ ದೊಡ್ಡದಾಗಿದೆ. ಆದರೆ ವಿಡಿಯೋನಲ್ಲಿ ಅಷ್ಟು ದೊಡ್ಡದಾಗಿ ಕಾಣಿಸಲ್ಲ. ನೋಡಿ, ಇದೇ ಶನಿ ಮಹಾತ್ಮ ದೇವರು, ತುಂಬಾ ದೊಡ್ಡದಾಗಿದೆ. ಹಾಗೆ ನೋಡೋದಕ್ಕೆ ವಿಡಿಯೋನಲ್ಲಿ ಅಷ್ಟು ದೊಡ್ಡದಾಗಿ ಕಾಣಿಸ್ತಾ ಇಲ್ಲ. ಇಲ್ಲಿ ನೋಡಿ, ಬರೀ ತುಳಸಿ ಮತ್ತು ಮಲ್ಲಿಗೆ ಹೂವು ಇಲ್ಲ ಸುಗಂಧ ರೋಜ, ವೈಟು ಮತ್ತು ಗ್ರೀನಲ್ಲೇ ಅಲಂಕಾರ ಮಾಡೋದು ಯಾವಾಗಲೂ ಅಷ್ಟೇ. ಪ್ರತಿ ಶನಿವಾರ ಇದೇ ಥರನೇ ಅಲಂಕಾರ ಮಾಡೋದು, ಬೇರೆ ಥರ ಹೂವು ಎಲ್ಲ ಬಳಸಲ್ಲ. ಇದು ಬಂದು ಲಕ್ಷ್ಮೀ ಶ್ರೀನಿವಾಸ ಇರುವಂಥ ಗರ್ಭಗುಡಿ. ಇಲ್ಲಿ ಎಲ್ಲ ದೇವರಿಗೂ ಅಷ್ಟೇ ಎರಡೇ ಹೂವಿಂದನೇ ಅಲಂಕಾರ ಮಾಡಿರೋದು, ನೀವು ನೋಡ್ತಾ ಇರ್ಬೋದಲ್ಲ. ಇದು ಬಂದು ಶಿವಲಿಂಗ, ನಂದಿ ಇದೆ ನೋಡಿ, ಆ ಕಡೆ ಈ ಕಡೆ ಎರಡು ನಂದಿ ಇದೆ. ಈ ದೇವರು ಬಂದು ಪದ್ಮಾವತಿ. ಹಾಗೆ ಇಲ್ಲಿ ನವಗ್ರಹಗಳು ಸಹ ಇದೆ. ಹಾಗೆ ಇಲ್ಲಿ ಹನುಮಾನ್ ಕಾಣಿಸ್ತಾ ಇದೆಯಲ್ಲ, ಹನುಮಾನ್ ವಿಗ್ರಹನೂ ಅಷ್ಟೇ ತುಂಬಾ ದೊಡ್ಡದಾಗಿದೆ. ಫೋಟೋ ಮತ್ತು ವೀಡಿಯೋಗೆ ಅಷ್ಟು ದೊಡ್ಡದಾಗಿ ಕಾಣಿಸಲ್ಲ, ಆದರೆ ಅಲ್ಲೇ ಹೋಗಿ ನೋಡಿದ್ರೆ ತುಂಬಾ ದೊಡ್ಡದಾಗಿದೆ. ದೇವಸ್ಥಾನ ಕೂಡ ತುಂಬಾ ದೊಡ್ಡದಾಗಿದೆ. ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್, ನೀವು ಕೂಡ ಒಂದ್ಸರಿ ವಿಸಿಟ್ ಮಾಡಿ. ಆದರೆ ತುಂಬಾ ಪವರ್ಫುಲ್ ದೇವರು ಇಲ್ಲಿ. ಹಾಗೆ ಇಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಪ್ರತಿ ಶನಿವಾರ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ನೋಡಿ, ಇಲ್ಲಿ ಅನ್ನ ಸಾಂಬಾರು ಕೊಟ್ಟರು.
ಹಾಗೆ ಇಲ್ಲಿ ಹೊರಗಡೆ ಬಂದು ಇಲ್ಲಿ ತುಂಬಾ ಶಿವಲಿಂಗಗಳು ಐತೆ. ಹಾಗೆ ವಿಗ್ರಹಗಳು ಅಷ್ಟೇ ತುಂಬಾ ದೊಡ್ಡ ದೊಡ್ಡದಾಗಿದೆ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಹೊರಗಡೆ ಎಲ್ಲ ತುಂಬ ದೊಡ್ಡದಾಗಿದೆ ಜಾಗನೂ ಫ್ರೆಂಡ್ಸ್. ಹಾಗೆ ನೀವೇನಾದರೂ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಬೇಕು ಅಂದ್ಕೊಂಡ್ರೆ, ನಾವು ಹೋಗಿದ್ದು ಬಸ್ಸಲ್ಲಿ. ನಾವು ಹೇಗೆ ಹೋಗಿದ್ವಿ ಅಂತಲೂ ಹೇಳ್ತೀನಿ. ಕೆ ಆರ್ ಪುರಂ ಅಥವಾ ಹೊಸಕೋಟೆಯಿಂದ ಹೋದರೆ ಬೂದಿಗೆರೆ ಕ್ರಾಸ್ನಲ್ಲಿ ಇಳಿದುಬಿಟ್ಟು ಮತ್ತು ಬೂದಿಗೆರೆಗೆ ಹೋಗಬೇಕು. ಬೂದಿಗೆರೆಯಲ್ಲಿ ಇಳಿದುಬಿಟ್ಟು ಕಗ್ಲಳ್ಳಿಗೆ ಹೋಗಬೇಕು. ಕಗ್ಲಳ್ಳಿಗೆ ಆಟೋನಲ್ಲಿ ಹೋಗಬೇಕು. ಇಲ್ಲಿ ಬಸ್ಗಳು ಜಾಸ್ತಿ ಬರಲ್ಲ, ಹಾಗಾಗಿ ಆಟೋಗೆ ಒಂದು ಟ್ವೆಂಟಿ ರುಪೀಸ್ ಕೊಟ್ಟರೆ ಆಟೋನಲ್ಲಿ ಕರ್ಕೊಂಡು ಹೋಗ್ತಾರೆ.
ಹಾಗೆ ಇಲ್ಲಿ ನಮಗೇನು ಬೇಕೋ ಅದನ್ನೆಲ್ಲ ಶಾಪಿಂಗ್ ಮಾಡ್ಬೋದು.
ಹಾಗೆ ಇಲ್ಲಿ ತರಕಾರಿ ಮತ್ತು ಹೂವು ಎಲ್ಲ ಫ್ರೆಶ್ ಆಗಿ ಸಿಗುತ್ತೆ.
ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.